ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದು ನಮ್ಮದು ಕುಳಿ ಕಬ್ಬು. ಇದು ಮೊದಲು ಲಾವಣಿ ಹೋದಾಗ 2 ಎಕರೆ 15 ಗುಂಟೆಯಲ್ಲಿ 270 ಟನ್ ಆಗಿತ್ತು. ಅದೇ ಇದು ಡಿಸೆಂಬರ್ 26ರಂದು ಕಬ್ಬೆಲ್ಲ ಹೋಗಿ ಕುಳೆಯನ್ನು ಕಡ್ದಿದ್ವಿ. ಕುಳೆಯನ್ನು ಕಡಿದ ನಂತರ ರೌಂದಿಯನ್ನೆಲ್ಲ ಮಲ್ಚಿಂಗ್ ಮಾಡಿ ಅದರೊಳಗೆ ಹಾಕಿ, ಆಮೇಲೆ ಅದರ ಮೇಲೆ ಸಿಂಗಲ್ ಸೂಪರ್ ಫಾಸ್ಫೇಟು ಮತ್ತು ನಮ್ಮ ಫ್ಯಾಕ್ಟ್ರಿ ಕಂಪೋಸ್ಟನ್ನು ಕಡ್ದಿದ್ವಿ. ಈ ಪೂರ ಎಲ್ಲ ರೌಂದಿ ಎಲ್ಲ ಕಂಪ್ಲೀಟ್ ಈಗ 4 ತಿಂಗಳಲ್ಲಿ ಕಂಪ್ಲೀಟ್ ಎಲ್ಲ ಕೊಳತೆಲ್ಲ ಗೊಬ್ಬರ ಆಗಿದೆ. ಗೊಬ್ಬರ ಆದಮೇಲೆ ಆಮೇಲೆ ಈಗ ನಾವು ಪವರ್ ಟಿಲ್ಲರ್ ಹಾಕಿ ಅದನ್ನ ದಂಡಿಗೆಲ್ಲ ಬೋದ್ ಮಾಡೀವಿ. ಇದಕ್ಕಿಂತ ಮೊದಲು ಕುಳೆ ಕಡ್ದ ನಂತರ ಒಮ್ಮೆ ನಾವು ಹಡ್ಡಿ ಸೈಡ್ ಹಡ್ಡಿಗೆ ಪೈಲ ಒಂದು ಬೆಸಲ್ ಡೋಸ್ ಗೊಬ್ಬರ ಎಲ್ಲ ಕೊಟ್ಟಿದ್ವಿ. ಆಮೇಲೆ ಒಂದು ಡ್ರಂಚಿಂಗ್ ಮಾಡೀವಿ. ಆಮೇಲೆ ಈಗ ಮೂರು ಸ್ಪ್ರೇ ಮುಗ್ದವ, ಇನ್ನು ನಾಲ್ಕನೇ ಸ್ಪ್ರೇ ಹೊಡಿಬೇಕಾಗ್ಯದ. ಇದ್ರಲ್ಲಿ ನಮ್ಗೆ ಇಂಪಾರ್ಟೆಂಟ್ ಅಂದ್ರೆ ನಾವು ಸಂಖ್ಯಾಶಾಸ್ತ್ರ ಅನ್ನೋದು ನಾವು ಲಾವಣಿ ಕಬ್ಬಿನಲ್ಲೇ ಕೋಳಿ ಕಬ್ಬಿನಲ್ಲಿ ಸಂಖ್ಯಾಶಾಸ್ತ್ರ ಒಂದು ಕಾಯೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ಕಬ್ಬಿನಲ್ಲಿ ನೋಡ್ರಿ, ಈಗ ಈ ಕಬ್ಬದಲ್ಲಿ ಒಂದು ಗದಿಯಲ್ಲಿ ಅಂದರೂ ಇಲ್ಲ ಇಲ್ಲ ಕಮ್ಮಿ ಅಂದ್ರೂ ಈಗ 1, 2, 3, 4, 5, 6, 7, 8, 9, 10, 11, 12, 13, 14, 15, 15 ಮರಿಗಳದಾವ. ಆದರೆ ಇದ್ರಾಗ ನಮಗೆ ಏನಾಗ್ತದ, 15 ಮರಿ ಎಲ್ಲ ನಮಗೆ ಫ್ಯಾಕ್ಟ್ರಿಗೆ ಹೋಗಿ ಕಬ್ಬು ಆಗಂಗಿಲ್ಲ. ಇದ್ರಾಗ ನಾವು ಸಂಖ್ಯಾ ಪ್ರಕಾರ ನಾವು ತೆಗಿಬೇಕಾಗ್ತದೆ. ಈಗ ನಾವು ಫರ್ಟಿಲೈಸರ್ ಕೊಟ್ಟೆವು, ಇವು ಕೆಲವೊಂದು ಇಂಥ ಮರಿಗಳೆಲ್ಲ, ಇಂಥ ಮರಿಯೆಲ್ಲ ಸಾಯ್ತಾವೆ. ಆದ್ರೆ ನಾವು ಗೊಬ್ಬರ ಕೊಟ್ಟ ನಂತರ ಇವು ಎಲ್ಲ ಗೊಬ್ಬರ ತಿಂದು ಸಾಯೋಕ್ಕಿಂತ ಈಗ ಇವು ಮರಿಗಳು ತೆಗೆದ ಗೊಬ್ಬರ, ಅದಕ್ಕಂದ್ರೆ ನಾವು ಏನು ಗೊಬ್ಬರ ಹಾಕಿರ್ತೀವಿ ಫ್ಯಾಕ್ಟ್ರಿ ಹೋಗಿ ಕಬ್ಬಿಗೆ ಮಾತ್ರ ಸಿಗಬೇಕು. ಅದ್ರ ಸಂಬಂಧ ನಾವು ಏನು ಮಾಡ್ತೀವಿ, ಈಗ ಪ್ರತಿ ವರ್ಷ 3.5-4 ತಿಂಗಳ ನಂತರ ಏನೋ ಒಂದು ಬೋದ್ ಮಾಡ್ತೀವಿ. ಬೋದ್ ಮಾಡೋ ಗೊಬ್ಬರ ಕೊಟ್ಟ ನಂತರ ದಿನ ಒಂದು 8-10 ದಿವ್ಸ ಒಳಗೆ ಇವನ್ನೆಲ್ಲ ನಾವು ತೆಗಿತೀವಿ. ಯಾವ ಟೈಪ್ ತೆಗಿಯೋದಪ್ಪ ಅಂತಂದ್ರೆ ಬರ್ರಿ ನೋಡೋಣ. ಇದು ನೋಡ್ರಿ, ಇದು ನಮ್ಗೆ ಕಬ್ಬು ಆಗಂಗಿಲ್ಲ. ಇದು ಇನ್ನೊಂದು ತಿಂಗಳು 1.5 ತಿಂಗಳಾದ್ರೂ ಇದು ಸಾಯ್ತೈತಿ. ಆಮೇಲೆ ಇವೆಲ್ಲ ಸಾಯ್ತಾವ. ಇಂಥವೇನು ಮರಿಗಳು ಅದಾವ ಇವು, ಇಂಥವು ಈಗ ಇವೆಲ್ಲ ಸಾಯ್ತಾವ. ಯಾಕೆ ಈಗ ಆಲ್ರೆಡಿ ಸಾಯಕ್ಕೆ ಸ್ಟಾರ್ಟ್ ಆಗ್ಯದ, ಸುಳಿ ಇದು ಸುಳಿ ಒಣಗಾಕ ಸ್ಟಾರ್ಟ್ ಆಗ್ಯದ. ಆದ್ರೆ ಇನ್ನೊಂದು ನಾವು ತಿಂಗಳು ಬಿಟ್ಟು ಅಂದ್ರೆ ಇದೇನಾಗ್ತೈತಿ, ನಮ್ಮ ಗೊಬ್ಬರ ತಿಂದು ಸಾಯ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕು, ನಾವು ಗೊಬ್ಬರ ಕೊಟ್ಟಿದ್ದು ನಮ್ಮ ಫ್ಯಾಕ್ಟ್ರಿಗೆ ಹೋಗಿ ಕಬ್ಬಿಗೆ ಮಾತ್ರ ಹಂಗೆ ಸಿಗಬೇಕು. ಆ ಪ್ರಕಾರ ಇಲ್ಲೆಲ್ಲ ತೆಗಿತಾರ.
ಏನಾಗ್ತದೆ ಮತ್ತು ಇದು ನಮಗೆ ಬೇಸಿಗೆ ಟೈಮ್ದಾಗ ದನಗಳಿಗೆ ಚೆನ್ನಾಗಿ ಮೇವು ಮೇವು ಆಕ್ರಿ ಇರ್ತದೆ, ಮೇವು ಕಮ್ಮಿ ಇರ್ತದೆ. ಅದಕ್ಕೆ ಇಂಥವೆಲ್ಲ ತೆಗೆದು ದನಗಳು ಮೇವು ನಾವು ಮಾಡ್ಕೋಬೋದು. ಅದು ಈಗ ನಮ್ಗೆ ಎರಡು ಲಾಭ. ಈಗ ನಮ್ಗೆ ದನಗಳು ಮೇವು ಆಗ್ತವೆ ಹಾಗೂ ನಮಗೆ ಎಲ್ಲ ಸ್ವಚ್ಛಾಗಿ. ಇದು ನೋಡ್ರಿ, ಒಂದು ಗಡ್ಡೆ ಇದು ನೋಡ್ರಿ, ಇದೆಲ್ಲ ಕಂಪ್ಲೀಟಾಗಿ ಕ್ಲೀನಾಗಿ ನಮ್ಗೆ ಫ್ಯಾಕ್ಟ್ರಿಗೂ ಕಬ್ಬು ಮಾತ್ರ ಒಂದು ಗಡ್ಡ್ಯಾಗ 1, 2, 3, 4, 5, 6, 7, 8, 9, 10, 11, 9, 10, 11. ಅದರ ಪ್ರಕಾರ ಇದು ಗಡ್ಡ್ಯಾಗ 1, 2, 3, 4, 5, 6, 7, 8, 9, 10, 8, 9, 10, 8, 9, 10 ನಾವು ಕಬ್ಬು ಕಾಯ್ಕೊಂಡು ಅಂದ್ರೆ ನಮಗೆ ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಎಕರೆಗೆ 45ರಿಂದ 50,000 ಕಬ್ಬು ನಮಗೆ ಉಳಿತಾವು. ಇದರಲ್ಲಿ ಯಾವ ಸಾಯು ಮರಿ ಇಲ್ಲ. ಇವೆಲ್ಲ ಫ್ಯಾಕ್ಟ್ರಿ ಹೋಗಿ ಕಬ್ಬು ತಯಾರಾಗ್ತದೆ. ಇದು ಈ ಟೈಪ್ ಎಲ್ಲ ಸ್ವಚ್ಛ ಮಾಡೋದ್ರಿಂದ ಹೊಲನೂ ಸ್ವಚ್ಛ ಇರ್ತದೆ. ಹಾಗೂ ನಮಗೆ ಈಗೇನು ನಮ್ಗೆ ಫ್ಯಾಕ್ಟ್ರಿ ಕಬ್ಬು ಏನು ಬರ್ತೈತಲ್ಲ, ಇದು ವೇಟು ಚಲೋ ಚೆನ್ನಾಗಿ ಬರ್ತದೆ. ಆಮೇಲೆ ನಮಗೆ 40ರಿಂದ 50,000ಗಳ ಕಬ್ಬು ಆದ್ರೆ ಒಂದು 8-10 ಸಾವಿರ ಕಬ್ಬು ಹೋದ್ರೂ 40,000 ಕಬ್ಬು ನಮಗೊಂದು 2ರಿಂದ 2.5 ಕೆಜಿ ಬಂದ್ರೂ ನಮಗೆ ಕುಳೆ ಕಬ್ಬದಲ್ಲಿ ಸುಖ 70, 80, 85 ಟನ್ ನಮ್ಗೆ ಆರಾಮಾಗಿ ಎವರೇಜ್ ಬೀಳ್ತದೆ. ಅದಕ್ಕೆ ನಾವು ಈ ಟೈಪ್ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ. ಈಗ ಹಿಂಗೆಲ್ಲ ನಾವು ಇಂಥ ದಟ್ಟಿದ್ದಲ್ಲಿ ಇದ್ರಲ್ಲಿ ನೋಡಿ, ಇದ್ರಾಗ ನಮ್ಮ ಕಬ್ಬು ನಮಗೆ ಫ್ಯಾಕ್ಟ್ರಿಗೂ ಕಬ್ಬು ಆಗುವ ಭಾಳ ಆದ್ರೆ ಎಷ್ಟು? ಇದು 1, 2, 3, 4, 5, 6, 7, 7 ಅಷ್ಟೇ ಇವು ಫ್ಯಾಕ್ಟ್ರಿ ಹೋಗ್ತಾವೆ. ಅವು ಉಳ್ಕಿದ್ದೇನು ಕೆಳಗಿನೆಲ್ಲ ಅದಲ್ಲ, ಇನ್ನು ಮುಂದಾದ್ರೂ ನಕ್ಕಿ ಸತ್ತು ಹೋಗ್ತಾವೆ. ಅದ್ರ ಸಂಬಂಧ ನಾವೆಲ್ಲ ಈಗ ಸಂಖ್ಯಾ ಪ್ರಕಾರನ ಎಲ್ಲ ಸ್ವಚ್ಛ ಮಾಡ್ಕೊಂಡು ಅದನ್ನ ಏನು ನಾವು ಗೊಬ್ಬರ ಕೊಡ್ತೇವಲ್ಲ, ಆ ಗೊಬ್ಬರ ಅಷ್ಟು ಫ್ಯಾಕ್ಟ್ರಿಗೆ ಹೋಗು ಕಬ್ಬಿಗೆ ಮಾತ್ರ ನಮ್ಗೆ ಗೊಬ್ಬರ ಸಿಗಬೇಕು. ಅದಂತ ಈಗ ನಾವೇನು ರೌಂದಿ ಎಲ್ಲ ಪುಡಿ ಮಾಡಿದ್ವಿ. ಈಗ ಸಂಪೂರ್ಣಾಗಿ 3-3.5 ತಿಂಗಳೊಳಗೆ ಈಗ ರೌಂದ್ ಎಲ್ಲ ಕೊಳತು ಮತ್ತು ಈಗೇನಾಗೈತಿ, ಮಲ್ಚಿಂಗ್ ಆದಂಗೆ ಆಗೈತಿ. ಈ ಬ್ಯಾಸ್ಗೆ ನಾವು ನೀರು ಹಾಸಿದ್ರು ತಂಪು, ಹೊಲ ಎಲ್ಲ ತಂಪು ಹಿಡ್ಕೊಂಡು ಕುಂತೈತಿ. ಅದ್ರ ಸಂಬಂಧ ನಾವು ರೌಂದಿ ಸುಡಂಗಿಲ್ಲ, ರೌಂದಿ ಒಳಗೆಲ್ಲ ಮಲ್ಚಿಂಗ್ ಮಾಡ್ತೀವಿ. ಈಗ ನಾವು ಬರೀ ಡ್ರಿಪ್ ಅಷ್ಟೇ, ನಾವು ಈಗ ಬರೀ ಡ್ರಿಪ್ ಅಷ್ಟೇ ಚಾಲೂ ಮಾಡೇವು. ಈ ಡ್ರಿಪ್ ಇಲ್ಲೇ ಐತಿ ಈ ಲೈನ್ದಾಗ. ಆದ್ರೆ ನಮ್ಮ ಕಬ್ಬು ನೋಡಿ ಒಂದು ಇಟು ಎಲ್ಲೂ ಏನೋ ಒಂದು ಒಣಗಿಲ್ಲ, ಇದಿಲ್ಲ. ಇಂಥ ಬ್ಯಾಸ್ಗೆ ಆದ್ರೂ ಎಕ್ದಮ್ ಗ್ರೀನಿಶ್ ಐತಿ. ಇಷ್ಟು ನೀರಾದ್ರೆ ನಮಗೆ ಸಫಿಷಿಯೆಂಟ್ ನೀರಾಗ್ತೈತಿ ಅಂತೇಳಿ ನಾ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.